ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to YouTube channel MindMingleWaves. ಹಿಂದಿನ ಒಂದು ವಿಡಿಯೋದಲ್ಲಿ 2 ಡಿಜಿಟ್ ಕೊಟ್ಟಾಗ ಹೇಗೆ ಅಡಿಷನ್ ಮಾಡೋದು ಹಾಗೂ ಸಬ್ಸ್ಟ್ರಾಕ್ಷನ್ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ ಅಲ್ವಾ? ಅದರದ್ದೇ ಆದ ಒಂದು ಕಂಟಿನ್ಯೂ ವಿಡಿಯೋ ಇದಾಗಿದೆ. ಇಲ್ಲಿ ನೋಡಿ, 1 2 3 4 5 ಕೊಟ್ಟಿದ್ದಾರಲ್ವ? ಸೊ ಈ ಥರ ಕೊಟ್ಟಾಗನೂ ನಾವು ಈಸಿಯಾಗಿ ಸಬ್ಸ್ಟ್ರಾಕ್ಷನ್ ಮತ್ತು ಅಡಿಷನ್ ಮಾಡ್ಬೋದು. ಹೇಗೆ ಅಂತ ನೋಡಿ, 13 ಕೊಟ್ಟಿರೋದ್ರಿಂದ ಟೆನ್ಸ್ ರಾಡಲ್ಲಿ 1 ಬೀಡ್ ಮೇಲ್ಗಡೆ ಅನ್ಬೇಕು, ಒನ್ಸ್ ರಾಡಲ್ಲಿ 3ನ ಮೇಲ್ಗಡೆ ಅನ್ಬೇಕು. ಓಕೆ, 11 ಕೊಟ್ಟಿದ್ದಾರಲ್ವಾ? ಸೊ ಟೆನ್ಸ್ ರಾಡಲ್ಲಿ 1 ಬೀಡ್, ಒನ್ಸ್ ರಾಡಲ್ಲಿ 1 ಬೀಡ್. ನೆಕ್ಸ್ಟು ಮೈನಸ್ 12 ಕೊಟ್ಟಿದ್ದಾರಲ್ವ? ಸೊ ಟೆನ್ಸ್ ರಾಡಲ್ಲಿ 1 ಬೀಡ್ ಲೆಸ್ ಮಾಡಬೇಕು, ಒನ್ಸ್ ರಾಡಲ್ಲಿ 2 ಬೀಡ್ಸ್ ಲೆಸ್ ಮಾಡಬೇಕು. Next add 31, add 31, subtract 32, subtract 32. Answer ಎಷ್ಟು ಬಂತು? ಟೆನ್ಸ್ ರಾಡಲ್ಲಿ 1 ಬೀಡು ಆನ್ಸರ್ ಬಾರ್ಗೆ ಟಚ್ ಆಗಿದೆ, ಒನ್ಸ್ ರಾಡಲ್ಲಿ 1 ಬೀಡ್ ಆನ್ಸರ್ ಬಾರ್ಗೆ ಟಚ್ ಆಗಿದೆ. ಸೊ ಎಷ್ಟಾಯಿತು? 11 ಆಯಿತು. ನಿಮಗೆ ಫಿಂಗರ್ ಮೂಲಕ ಮಾಡಿದ್ರೆ ನಿಮಗೆ ಬೀಡ್ಸ್ ಮೂವ್ಮೆಂಟ್ ಅಷ್ಟಾಗಿ ಕಾಣೋದಿಲ್ಲ ಅಂತೇಳ್ಬಿಟ್ಟು ಪೆನ್ ಯೂಸ್ ಮಾಡ್ತಾ ಇದ್ದೀನಿ. ಅಡಿಷನ್ ಮಾಡಬೇಕಾದ್ರೆ ನೀವು ತಂಬ್ ಫಿಂಗರ್ನೇ ಯೂಸ್ ಮಾಡಿ, ಸಬ್ಸ್ಟ್ರಾಕ್ಷನ್ ಮಾಡಬೇಕಾದ್ರೆ ಇಂಡೆಕ್ಸ್ ಫಿಂಗರ್ನೇ ಯೂಸ್ ಮಾಡಿ. Okay, next add 33, add 33, add 6, 5 plus 1 6, subtract 8, 5 6 7 8, subtract 20, so 10, 20, add 72, 50 60 72. Answer ಬಾರ್ಗೆ ಎಷ್ಟು ಬಿಟ್ ಟಚ್ ಆಗಿದ್ದಾವೆ? 50 60 70 80 81 82 83. So answer 83. Okay, next add 33. Tens ರಾಡಲ್ಲಿ 3 beads ಮೇಲ್ಗಡೆ ಮಾಡಿ, ಒನ್ಸ್ ರಾಡಲ್ಲಿ 3 ಬೀಡ್ಸ್ ಮೇಲ್ಗಡೆ ಮಾಡಿ. Add 56, 50 55 56, add sorry subtract 2, less 2, subtract 6, 5 6 17, 10 15 16 17. Answer ಬಾರ್ಗೆ ಎಷ್ಟು ಬೀಡ್ಸ್ ಟಚ್ ಆಗಿದ್ದಾವೆ? 50 60 70 80 90 95 96 97 98. Answer is 98.
Okay, next 23. Tens ರಾಡಲ್ಲಿ 2 ಬೀಡ್ಸ್ನ ಮೇಲ್ಗಡೆ ಮಾಡಿ, ಒನ್ಸ್ ರಾಡಲ್ಲಿ 3 ಬೀಡ್ಸ್ನ ಮೇಲ್ಗಡೆ ಮಾಡಿ. 76, 10 ಮೇಲ್ಗಡೆ, ಸಾರಿ 5 ಮೇಲ್ಗಡೆ ಬರ್ತಕ್ಕಂಥ ನಂಬರ್ಸ್ ಎಲ್ಲ ಬಟರ್ಫ್ಲೈ ನಂಬರ್ಸ್. 6, 7, 8, 9 ಇವೆಲ್ಲ ಬಟರ್ಫ್ಲೈ ನಂಬರ್ಸ್ ಆಗ್ತವೆ. ಸೊ ನೀವು at a time thumb finger ಮತ್ತು ಇಂಡೆಕ್ಸ್ ಫಿಂಗರ್ ಎರಡನ್ನೂ ಎಟ್ ಎ ಟೈಮ್ ಮೂವ್ ಮಾಡಬೇಕು. ಸಬ್ಸ್ಟ್ರಾಕ್ಷನ್ ಮಾಡಬೇಕಾದ್ರೂ ಅಡಿಷನ್ ಮಾಡಬೇಕಾದ್ರೂ ಈ ಥರ ಮಾಡಬೇಕು. ಓಕೆ, ನಿಮಗೆ ಕಾಣಲ್ಲ ಅಂತ ಹೇಳ್ಬಿಟ್ಟು ಪೆನ್ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ. 60, 76, 6, subtract 6, subtract less 2, add 8, 5, 6, 7, 8. Total ಎಷ್ಟಾಯಿತು? 99. Okay, next add 11, 1, 1, 55, add 55, add 23, subtract 5, subtract 13. Tens ರಾಡಲ್ಲಿ 1, ones ರಾಡಲ್ಲಿ 3. Total ಎಷ್ಟಾಯಿತು? 50, 60, 70, 71, 71. Okay, next add 13, add 31, subtract less 33, add 32, subtract 21, 21. Answer ಎಷ್ಟಾಯಿತು? 10, 20, 21, 22. Answer is 22. Next 33, 33, subtract 22, add 11, add 21, subtract 31. Answer ವರ್ಗ ಎಷ್ಟು ಹೆಚ್ಚಾಗಿದ್ದಾವೆ? 10, 11, 12. Answer is 12. Next 32, 11, subtract 11, 10, 1, 11, subtract 21, so 21, add 33, answer 44. Next 31, add 13, add 10, 3, 13, subtract 31. Tens ಪ್ಲೇಸಲ್ಲಿ 3 ಇರೋದ್ರಿಂದ 3 ಬೀಡ್ಸ್ನ ಕೆಳಗಡೆ ಮಾಡಬೇಕು, ಒನ್ಸ್ ಪ್ಲೇಸಲ್ಲಿ 1 ಇರೋದ್ರಿಂದ 1ನ ಕೆಳಗಡೆ ಮಾಡಬೇಕು. Next 21, subtract 33, tens ಪ್ಲೇಸಲ್ಲಿ 3, ಒನ್ಸ್ ಪ್ಲೇಸಲ್ಲಿ 3, ಎಷ್ಟು ಉಳೀತು? 1.
Next add 21, add 13, subtract 11, subtract 12, add 22, answer 33. ಈ ಥರ ನಾವು ಯಾವುದೇ ರೀತಿಯಾಗಿ ಕೊಟ್ಟಾಗ ಪ್ರಾಬ್ಲಮ್ಸ್ನ abacus ಟೂಲ್ನ ಯೂಸ್ ಮಾಡಿಬಿಟ್ಟೆ ನಾವೇನು ಮಾಡಬೇಕು, ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಬೇಕು. ನೀವು ಇದನ್ನು ಮನೆಯಲ್ಲಿ ಪ್ರಾಬ್ಲಮ್ಸ್ನ ಹಾಕ್ಕೊಂಡು ಎಕ್ಸಸೈಸಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಅಬಾಕಸಲ್ಲಿ ಫಿಂಗರ್ ಮೂವ್ಮೆಂಟು ಫಾಸ್ಟ್ ಆಗುತ್ತೆ. ನೀವು ಮುಂದ್ಗಡೆ ಪ್ರಾಬ್ಲಮ್ಸ್ನ ನೀವು ಈಸಿಯಾಗಿ ಓರಲ್ ಆಗಿ ಸಾಲ್ವ್ ಮಾಡ್ಬೋದು. ಓಕೆ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ, ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.